ಹಲೋ ವೀಕ್ಷಕರೇ, ರತ್ನ ರೆಸಿಪಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಿಸಿ ಬಿಸಿ ಮುದ್ದೆಗೆ ಉಪ್ಸಾರು ಖಾರ ಮಾಡಿ ಹುರುಳಿಕಾಳಿಂದ ಉಪ್ಸಾರು ಮಾಡೋದು ಹೇಗೆ ಅಂತ ನೋಡ್ಕೋಣ. ಹಳ್ಳಿ ರುಚಿಯಾಗಿರೋದ್ರಿಂದ ತುಂಬ ಸೊಗಸಾಗಿರುತ್ತೆ, ದೇಹಕ್ಕೆ ತಂಪು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂತಹ ಹುರುಳಿಕಾಳಿನ ಉಪ್ಸಾರು. ಇದನ್ನು ಆರೋಗ್ಯವರ್ಧಕವಾಗಿ ಯೂಸ್ ಮಾಡ್ತಾರೆ. ಆಯುರ್ವೇದಿಕದಲ್ಲಿ ಕೂಡ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಎಷ್ಟೊಂದು ಬೆನಿಫಿಟ್ ಇದೆ ಇದರಲ್ಲಿ. ಆದ್ದರಿಂದ ನಾವು ಮನೆಯಲ್ಲೇ ಹಳ್ಳಿ ಸೊಗಡಲ್ಲಿ ನಾವು ಹುರುಳಿಕಾಳು ಬಳಸಿ ಹೇಗೆ ಉಪ್ಸಾರು ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮಂಡ್ಯ ಸೈಡಲ್ಲೆಲ್ಲ ಸೇಮ್ ತೇಟ್ ಇದೇ ಥರ ಮಾಡೋದು. ನಾವು ಕೂಡ ನಮ್ಮ ಮನೇಲಿ ಇದೇ ಥರ ಮಾಡ್ತೀವಿ. ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ಮುದ್ದೆ ಜೊತೆ ತಿಂತಾಯಿದ್ರೆ ಆಹಾ ಸ್ವರ್ಗ, ಅಷ್ಟು ಚೆನ್ನಾಗಿರುತ್ತೆ ರೆಸಿಪಿ. ತುಂಬ ಈಸಿಯಾಗಿದೆ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಹುರುಳಿಕಾಳನ್ನ ಚೆನ್ನಾಗಿ ಒಂದು 2ರಿಂದ 3 ಸತಿ ತೊಳ್ಕೊಂಡು ನೆನೆ ಹಾಕ್ಕೋತಾ ಇದ್ದೀನಿ. ಒಂದು 2 ಅವರ್ ನೆನೆ ಹಾಕ್ಕೊಂಡ್ರೆ ಬೇಗ ನೀವು ಬೇಯಿಸ್ಕೊಳ್ಬೋದು ಅನ್ನೋ ಕಾರಣಕ್ಕೆ. ನಿಮಗೆ ಟೈಮ್ ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಒಂದು ಸತಿ ತೊಳ್ಕೊಂಡು ಇದನ್ನು ಬೇಯಿಸ್ಕೊಳ್ಬೋದು. ಅದೇ ಹಸಿ ಒಣಗಿರೋ ಬಟಾಣಿ ಮಾಡ್ತೀವಲ್ಲ ಆ ಥರ ಬೇಗ ಕುಕ್ಕಾಗುತ್ತೆ. ಒಂದು 3 ಕೂಗ್ ಕೂಗೋ ಜಾಗದಲ್ಲಿ ಒಂದು ಕೂಗ್ ಕೂಗ್ಸಿದ್ರೆ ಸಾಕು, ಅಷ್ಟು ಬೇಗ ಬೆಂದೋಗುತ್ತೆ. ನಾನಿಲ್ಲಿ ಒಂದು 2 ಅವರು ಚೆನ್ನಾಗಿ ತೊಳೆದಿರೋ ಅಂಥ ಹುರುಳಿಕಾಳನ್ನ ನೆನೆಸಿದ್ದೀನಿ. ನೆನೆಸಾದ್ಮೇಲೆ ಒಂದು ಕುಕ್ಕರಲ್ಲಿ ನಾನು ಇದನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಹುರುಳಿಕಾಳಲ್ಲಿ ಎಷ್ಟೊಂದು ಉಪಯೋಗಗಳಿವೆ. ಆ ದೇಹಕ್ಕೆ ತಂಪು ಆಗಿರೋದ್ರಿಂದ ಕ್ಯಾಲ್ಶಿಯಂ ಕೂಡ, ವಿಟಮಿನ್ ಎ, ಬಿ, ಸಿ ಕೂಡ ಇರೋದ್ರಿಂದ ಮಕ್ಕಳಿಗೆ ಕೂಡ ಕೊಡ್ಬೋದು. ಡಯಟ್ ಮಾಡ್ತಾ ಇರೋರು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ಒಂದು ಬಿಸಿನೀರಿಗೆ ಹಾಕಿ ಚೆನ್ನಾಗಿ ಕುದಿಯುವಂಥ ನೀರಿಗೆ ನಾನು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 3ರಿಂದ 4 ಕೂಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಈಗ ನೀಟಾಗೆಲ್ಲ ಬೆಂದಿರೋದ್ರಿಂದ ಈಗ ಇದಕ್ಕೇನು ಇಲ್ಲ, ತುಂಬ ಈಸಿ ಇದೆ. ಈಗ ಖಾರ ಮಾಡ್ಕೊಬಿಡೋಣ. ಬೇಯಿಸಿರೋ ಅಂಥ ಹುರುಳಿಕಾಳನ್ನ ಒಂದು ಕಡೆ ಎತ್ತಿಟ್ಟು ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಒಂದು 10ರಿಂದ 15ದಷ್ಟು ನಾನು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ ನಾನು. ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆ, ಒಂದು 10ರಿಂದ 12 ಮೆಣಸು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಖಾರನ ನೀವು ಎತ್ತಿಟ್ಟರೆ ಉಪ್ಸಾರು ಖಾರನ ಈಸಿಯಾಗಿ ಮನೇಲಿ ನೀವು ರೊಟ್ಟಿ ಚಪಾತಿ ಏನಾದರೂ ಮಾಡಿದಾಗ ತುಪ್ಪ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಹಳ್ಳಿ ಕಡೆ ಎಲ್ಲ ಹಾಗೆ ಆ ಉಪ್ಸಾರು ಖಾರ ಮಾಡಿ ಎತ್ತಿಟ್ಬಿಡ್ತಾರೆ. ರಾಗಿ ರೊಟ್ಟಿ ಏನಾದರೂ ಮಾಡಿದಾಗ ಅದು ಕಾಂಬಿನೇಷನ್ ಆಗಿ ಚಟ್ನಿನ ಯೂಸ್ ಮಾಡ್ಕೊಳ್ಬೋದು. ನೀರು ಹಾಕಿಲ್ದಿರೋ ರುಬ್ಬಿರೋದ್ರೆ ಎಷ್ಟು ದಿನ ಬೇಕಾದರೂ ನೀವು ಫ್ರಿಜ್ ಇಲ್ದಿರೋ ಕೂಡ ಈಚೆನೆ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಈಗ ಎಲ್ಲನೂ ಚೆನ್ನಾಗಿ ಹುರಿದಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ನೀವು ಜೀರಿಗೆ ಎಲ್ಲನೂ ಮೆಣಸಿನ್ಕಾಯಿ ಎಲ್ಲ ಹುರ್ಕೋಣ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಮೆಣಸು ಮತ್ತು ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ 2 ಗಡ್ಡೆ ಅಷ್ಟು ನಾನು ಸಿಪ್ಪೆ ಸಮೇತ ಹಾಕೋತಾ ಇದ್ದೀನಿ. ಸಿಪ್ಪೆ ಸಮೇತ ಹಾಕ್ಕೊಂಡ್ರೆ ರುಚಿ ಜಾಸ್ತಿ ಇರುತ್ತೆ ಅಂತ ನಮ್ಮ ಕಡೆ ಹೇಳ್ತಾರೆ. ಅದರಿಂದ ಸಿಪ್ಪೆ ಸಮೇತ ಹಾಕ್ಕೊಂಡು ಹುರುಳಿಕಾಳು ಬೇಯಿಸಿದ್ವಲ್ಲ ಅದು ಒಂದು ಸೌಟಷ್ಟು ನಾನು ಹುರುಳಿಕಾಳನ್ನು ಹಾಕೋತಾ ಇದ್ದೀನಿ ಸ್ನೇಹಿತರೆ.
ಯಾವ ಅಡುಗೆ ಮಾಡ್ತೀವೋ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಬೇಳೆ ಬೇಯಿಸಿದರೆ ಬೇಳೆ ಹಾಕ್ಕೊಳ್ಳಿ. ಹುರುಳಿಕಾಳು ಬೇಯಿಸಿದ್ದೀನಲ್ವ, ಅದಕ್ಕೆ ನಾನು ಹುರುಳಿಕಾಳು ಹಾಕೋತಾ ಇದ್ದೀನಿ. ಸೊಪ್ಪು ಬೇಯಿಸಿದರೆ ಸೊಪ್ಪು ಕೂಡ ಹಾಕ್ಕೊಳ್ಬೋದು ಒಂದು ಸ್ಪೂನಷ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಕೆಲವೊಂದು ಕಡೆ ಟೊಮೊಟೊನ ಹಾಕಿ ರುಬ್ತಾರೆ, ಆದರೆ ದೇಸಿ ಕಡೆ ಈ ಕಡೆ ಹಳ್ಳಿ ಸೊಗಡಿನ ಕಡೆ ಮಾಡ್ತಾಯಿದ್ದಾಗ ನಾವು ಜಾಸ್ತಿ ಹುಣಸೆಹಣ್ಣೆ ಬಳಸೋದು ಉಪ್ಸಾರು ಖಾರಕ್ಕೆ. ಸ್ವಲ್ಪ 1ರಿಂದ 1.5 ಸ್ಪೂನಷ್ಟು ನಾನಿಲ್ಲಿ ಬೇಯಿಸಿದ್ವಲ್ಲ ಆ ಹುರುಳಿಕಾಳು ನೀರನ್ನು ಹಾಕ್ಕೊಂಡು ಅದೇ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ನೋಡ್ತಿದ್ರಲ್ಲ, ಈ ಹಂತದಲ್ಲಿ ಈಸಿಯಾಗಿ ಉಪ್ಸಾರು ಖಾರ ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಆಗಲೇ ಹೇಳ್ದಂಗೆ ಇದನ್ನು ಚಪಾತಿಗೆ, ರೊಟ್ಟಿಗೆಲ್ಲ ಹಳ್ಳಿ ಕಡೆ ಯೂಸ್ ಮಾಡ್ಕೋತಾರೆ. ಇದನ್ನು ಒಂದು ಬೌಲಲ್ಲಿ ತೆಗೆದಿಟ್ಬಿಡೋಣ. ಆ ಮಿಕ್ಸಿಲಿ ಜಾರಲ್ಗೆ ಸ್ವಲ್ಪ ನೀರು ಹಾಕಿ ಅದೇ ನೀರನ್ನು ನಾವು ಕಾಳಿಗೆ ಯೂಸ್ ಮಾಡಿಕೊಂಡು ಸಾಂಬಾರಿಗೆ ಯೂಸ್ ಮಾಡಿಕೊಂಡ್ರೆ ಸಾಂಬಾರು ಕೂಡ ರುಚಿಯಾಗಿ ಬರುತ್ತೆ. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ನಾನು ಇದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ದೋಸೆ ಕೂಡ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಈ ಥರ ಮೇಲ್ಗಡೆ ಹಾಕ್ಕೊಂಡು ತಿಂತಾಯಿದ್ರೆ, ಯಾರಾದರೂ ಬಾಯಿ ಕೆಟ್ಟಿದ್ರೆ ಅಥವಾ ಜ್ವರ ಬಂದಿದ್ದರೆ ಈ ಥರ ಉಪ್ಸಾರು ಖಾರ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ನೀರು ಮಿಕ್ಸಿ ಜಾರಿಂದ ನೀರು ಹಾಕ್ಕೊಂಡು ಈಗ ಒಂದ್ಸಲ ಇದನ್ನು ಕುದಿಸ್ಕೊಂಬಿಟ್ರೆ ಉಪ್ಸಾರು ಈಸಿಯಾಗಿ ರೆಡಿಯಾಗುತ್ತೆ. ಅಥವಾ ನಿಮಗೆ ಕಾಳು ಸ್ವಲ್ಪ ಕಾಳು ಬೇಕಾದ್ರೆ ನೀವು ಬಸ್ಕೊಂಡು ಒಗ್ಗರಣೆ ಮಾಡ್ಕೋಬೋದು. ರೆಸಿಪಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.